ಹಲೋ ಮಕ್ಕಳೇ,
Hi teacher.
ಇವತ್ತೊಂದು ಉತ್ತಮವಾದಂತಹ ಒಂದು ಗೀತೆಯನ್ನು ಹಾಡ್ತಾ ಇದ್ದೇನೆ ನಿಮಗೆ. ಇದರಲ್ಲಿ ನೀವು ಜ್ಞಾನಪೀಠ ಪ್ರಶಸ್ತಿ ಪಡೆದ ಎಲ್ಲಾ ಕವಿಗಳ ಹೆಸರನ್ನು ಕಲಿಬಹುದು. ಹಾಗಾದ್ರೆ ಈ ಗೀತೆಯನ್ನು ಹಾಡ್ಲಿಕ್ಕೆ ರೆಡಿಯಾ ಮಕ್ಕಳೇ?
Yes teacher.
Okay. ಯುಗದ ಕವಿ ಜಗದ ಕವಿ ಯಾರಪ್ಪ ಯಾರು?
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 ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಅವರೇ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಅವರೇ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಅವರೇ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಅವರೇ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ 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 ಗಾ.
ಗಿಯ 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 ಗಾ.
ವರಕವಿ ಪ್ರಸಿದ್ಧ ಯಾರೆಂದು ಗೊತ್ತೇ?
ವರಕವಿ ಪ್ರಸಿದ್ಧ ಯಾರೆಂದು ಗೊತ್ತೇ?
ವರಕವಿ ಪ್ರಸಿದ್ಧ ಯಾರೆಂದು ಗೊತ್ತೇ?
ವರಕವಿ ಪ್ರಸಿದ್ಧ ಯಾರೆಂದು ಗೊತ್ತೇ?
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಹಾಗಾದ್ರೆ ಕೇಳಿ.
ಹಾಗಾದ್ರೆ ಕೇಳಿ.
ಅವರೇ ದರ ಬೇಂದ್ರೆ.
ಅವರೇ ದರ ಬೇಂದ್ರೆ.
ಅವರೇ ದರ ಬೇಂದ್ರೆ.
ಅವರೇ ದರ ಬೇಂದ್ರೆ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ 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 ಗಾ.
ಗಿಯ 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 ಗ.
ಕಡಲ ತೀರ ಭಾರ್ಗವ ಯಾರೆಂದು ಗೊತ್ತೇ?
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 ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಅವರೇ ಶಿವರಾಮ ಕಾರಂತ.
ಅವರೇ ಶಿವರಾಮ ಕಾರಂತ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ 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 ಗ.
ಗೀಯ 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 ಗ.
ಕನ್ನಡದ ಆಸ್ತಿ ಯಾರೆಂದು ಗೊತ್ತೇ?
ಕನ್ನಡದ ಆಸ್ತಿ ಯಾರೆಂದು ಗೊತ್ತೇ?
ಕನ್ನಡದ ಆಸ್ತಿ ಯಾರೆಂದು ಗೊತ್ತೇ?
ಕನ್ನಡದ ಆಸ್ತಿ ಯಾರೆಂದು ಗೊತ್ತೇ?
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಅವರೇ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಅವರೇ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್.
ಅವರೇ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಅವರೇ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ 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 ಗಾ.
ಗೀಯ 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 ಗ.
ಭಾರತ ಸಿಂಧು ರಶ್ಮಿ ಯಾರಪ್ಪ ಯಾರೋ?
ಭಾರತ ಸಿಂಧು ರಶ್ಮಿ ಯಾರಪ್ಪ ಯಾರು?
ಭಾರತ ಸಿಂಧು ರಶ್ಮಿ ಯಾರಪ್ಪ ಯಾರೋ?
ಭಾರತ ಸಿಂಧು ರಶ್ಮಿ ಯಾರಪ್ಪ ಯಾರು?
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಅವರೇ ವಿಕೃ ಗೋಕಾಕ್.
ಅವರೇ ವಿಕೃ ಗೋಕಾಕ್.
ಅವರೇ ವಿಕೃ ಗೋಕಾಕ್.
ಅವರೇ ವಿಕೃ ಗೋಕಾಕ್.
ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಹೈ. ಗೀಯ ಗೀಯ ಗಾಗಿಯ ಗೀಯ.
ಗೀಯ ಗೀಯ ಗಾಗಿಯ ಗೀಯ.
ಗೀಯ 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 ಗಾ.
ಗೀಯ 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 ಗ.
ನವ್ಯ ಚಳುವಳಿ ಹರಿಕಾರ ಯಾರಪ್ಪ ಯಾರು?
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 ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಅವರೇ you are Ananthamurthy.
ಅವರೇ you are Ananthamurthy.
ಅವರೇ you are Ananthamurthy.
ಅವರೇ you are Ananthamurthy.
ಗೀಯ ಗೀಯ ಗಿಯ ಗಿಯ
ಗೀಯ ಗೀಯ ಗಾಗಿಯ ಗೀಯ
ಗಿಯ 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 ಗ.
ಗಿಯ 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 ಗ.
ಆಡಾಡತ ಆಯುಷ್ಯ ರಚನೆಕಾರ ಯಾರು?
ಆಡಾಡದ ಆಯುಷ್ಯ ರಚನೆಕಾರ ಯಾರು?
ಆಡಾಡತ ಆಯುಷ್ಯ ರಚನೆಕಾರ ಯಾರು?
ಆಡಾಡದ ಆಯುಷ್ಯ ರಚನೆಕಾರ ಯಾರು?
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಅವರೇ ಗಿರೀಶ್ ಕಾರ್ನಾಡ್.
ಅವರೇ ಗಿರೀಶ್ ಕಾರ್ನಾಡ್.
ಅವರೇ ಗಿರೀಶ್ ಕಾರ್ನಾಡ್.
ಅವರೇ ಗಿರೀಶ್ ಕಾರ್ನಾಡ್.
ಗೀಯ ಗೀಯ ಗಾಗಿಯ ಗೀಯ
ಗೀಯ ಗೀಯ ಗಾಗಿಯ ಗೀಯ
ಗೀಯ ಗೀಯ ಗಾಗಿಯ ಗೀಯ
ಗೀಯ ಗೀಯ ಗಾಗಿಯ ಗೀಯ
ಗೀಯ ಗೀಯ ಗೀಯ ಗೀಯ ಗಾ.
ಗಿಯ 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 ಗ.
ಕಾಡು ಕುದುರೆ ರಚನೆಕಾರ ಹೇಳ್ರಪ್ಪೋ ಹೇಳಿ.
ಕಾಡು ಕುದುರೆ ರಚನೆಕಾರ ಹೇಳ್ರಪ್ಪೋ ಹೇಳಿ.
ಕಾಡು ಕುದುರೆ ಕೃತಿಕಾರ ಹೇಳ್ರಪ್ಪೋ ಹೇಳಿ.
ಕಾಡು ಕುದುರೆ ಕೃತಿಕಾರ ಹೇಳ್ರಪ್ಪೋ ಹೇಳಿ.
ಹೇಳಿ. ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಇಲ್ಲಪ್ಪ ಇಲ್ಲ ಗೊತ್ತೇ ಇಲ್ಲ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಯಾರು? ಅವರೇ ಚಂದ್ರಶೇಖರ ಕಂಬಾರರು.
ಅವರೇ ಚಂದ್ರಶೇಖರ್ ಕಂಬಾರರು.
ಅವರೇ ಚಂದ್ರಶೇಖರ ಕಂಬಾರರು.
ಅವರೇ ಚಂದ್ರಶೇಖರ್ ಕಂಬಾರರು.
ಒಟ್ಟಿಗೆ ಗೀಯ ಗೀಯ
ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ ಗಿಯ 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 ಗ.
ಹಾಗಾದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಹೆಸರು ಗೊತ್ತಾಯ್ತಾ ಮಕ್ಕಳೇ?
ಆ.
ಯಾರು ಒಂದನೆಯವರು? ಯಾರು?
ಕುವೆಂಪು.
ಯಾರು?
ಕುವೆಂಪು.
ಎರಡನೇವರು ಯಾರು?
Da Ra Bendre.
ಯಾರು?
Da Ra Bendre.
ಮೂರನೇವರು ಯಾರು?
Shivarama Karanth.
ಯಾರು?
Shivarama Karanth.
Good. ನಾಲ್ಕನೇವರು ಯಾರು?
Masti Venkatesh Iyengar.
ಯಾರು?
Masti Venkatesh Iyengar.
ಐದನೇವರು ಯಾರು?
V Gokak.
ಯಾರು?
V Kru Gokak.
ಆರನೇವರು ಯಾರು?
You R Ananthamurthy.
ಯಾರು ಮಕ್ಕಳೇ?
You R Ananthamurthy.
ಏಳನೇವರು ಯಾರು?
Girish Karnad.
ಯಾರು?
Girish Karnad.
ಎಂಟನೆಯವರು?
Chandra Kumba ಕಂಬಾರರು.
Chandrashekhara ಕಂಬಾರರು. ಯಾರು ಮಕ್ಕಳೇ?
ಚಂದ್ರಶೇಖರ ಕಂಬಾರರು.
ಒಟ್ಟಿಗೆ ಗೀಯ ಗೀಯ
ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ ಗಿಯ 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 ಗ.
ಗಿಯ ಗಿಯ
ಗ ಗಿಯ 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 ಗ ಗಿಯ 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 ಗ.
ಗಿಯ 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 ಗ.
ಗಿಯ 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 ಗ.
ಹೇಗಿತ್ತು?
ಚೆನ್ನಾಗಿತ್ತು.
Okay.
Thank you teacher.
You welcome, my dear lovely children.